ನಮಸ್ಕಾರ ವೀಕ್ಷಕರೇ, ಇವತ್ತು sex power increase ಮಾಡುವಂಥ ಔಷಧಿಗಳ ಬಗ್ಗೆ ನಿಮಗೆ ಒಂಚೂರು ಪರಿಚಯ ಮಾಡಿಸ್ತಾ ಇದ್ದೀನಿ. ತಾವು ಇಲ್ಲಿ ಡಿಸ್ಪ್ಲೇದಲ್ಲಿ ಮೆನ್ಷನ್ ಆಗ್ತಾ ಇದೆ, ಇದನ್ನು ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ, ಇದನ್ನು ತಾವು ಮನೆಯಲ್ಲಿ ಉಪಯೋಗಿಸಬಹುದು. ಇದು ನಿಮ್ಮ ಇರೆಕ್ಟೈಲ್ ಡಿಸ್ಫಂಕ್ಷನ್ ಮತ್ತು ಶೀಘ್ರ ಪತನ ಅನ್ನಪರ ಸೆಕ್ಸುವಲ್ ಪರ್ಫಾರ್ಮೆನ್ಸ್ ಮಾಡ್ಬೇಕಾದ್ರೆ ಕೆಲವರಿಗೆ ಟೈಮಿಂಗ್ಸ್ ಭಾಳ ಕಡಿಮೆ ಬೀಳುತ್ತೆ. ಸೊ ಅಂಥವರಿಗೆ ಇದು ಬಹಳ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇದರ ಉಪಯೋಗ ಒಮ್ಮೆ ಮಾಡಿ ನೋಡ್ರಿ. ಇದು ವಯಾಗ್ರಾಗಿಂತ ಅತಿ ಹೆಚ್ಚಿದ್ರ ಫಲ. ಇದು ನಾವು ಈಗಲೂ ಕೊಡ್ತಾ ಇದ್ದೀವಿ. ಈ ಔಷಧಿಯ ಬಗ್ಗೆ ಎಷ್ಟು ವರ್ಣಿಸಿದ್ರು ಕಡಿಮೆನೇ. ಇದರಲ್ಲಿ ಅತ್ಯಮೂಲ್ಯವಾದಂಥ ಔಷಧಿಗಳಾದಂಥ ಶತಾವರಿ, ಅಶ್ವಗಂಧ, ಆಮೇಲೆ ಶಿಲಾಜಿತು, ಸಫೇದ್ ಮುಸಿಲಿ, ಈ ಸಾಲಂ ಪಂಜ ಅಂಥೇಳಿ ಈ ವನಸ್ಪತಿ ಬಹಳ ದುಬಾರಿ ವನಸ್ಪತಿ ಇದು. ಇದರಲ್ಲಿ ಅತ್ಯಮೂಲ್ಯವಾದಂಥ ವನಸ್ಪತಿಗಳಿವೆ ಹಾಗೂ ಆಯುರ್ವೇದ ಶಾಸ್ತ್ರೋಕ್ತ ಪದ್ಧತಿಯಿಂದ ತಯಾರಾದಂಥ ಈ ಭಸ್ಮಗಳನ್ನು ಸಮೇತ ಇದರಲ್ಲಿ ಇರ್ತವೆ. ಇದು ಒಮ್ಮೆ ನಿಮಗೆ ಮೆನ್ಷನ್ ಆಗ್ತಾ ಇದೆ ಡಿಸ್ಪ್ಲೇಯಲ್ಲಿ. ಇದನ್ನು ಸ್ಕ್ರೀನ್ಶಾಟ್ ಪಡೆದುಕೊಂಡು ಇದನ್ನು ಸಂಪೂರ್ಣವಾಗಿ ಚೂರ್ಣ ಮಾಡಿಕೊಂಡು ಅದರ ಸರಿ ಪ್ರಮಾಣವಾಗಿ ಸಕ್ಕರೆ ಬೆರೆಸಿ ಬೆಳಗ್ಗೆ ಮತ್ತು ಸಾಯಂಕಾಲ ತೆಗೆದುಕೊಳ್ಳೋದ್ರಿಂದ ಲೈಂಗಿಕ ಸಮಸ್ಯೆಗಳು ದೂರ ಆಗುವು. ಯಾರಾದರೂ ತಮ್ಮ ಸಣ್ಣ ವಯಸ್ಸಿನಲ್ಲಿ ಹಸ್ತಮೈಥುನದಿಂದ ಅವರಿಗೆ ಸಂಭೋಗದಲ್ಲಿ ಆಸಕ್ತಿ ಬಹಳ ಕಡಿಮೆ ಇರುತ್ತೆ, ಅಂಥವರಿಗಂತೂ ಬಹಳ ಅತ್ಯುತ್ತಮ ಲಾಭ ಮತ್ತು ಫಲಕಾರಿಯಾಗಿ ಕಾಣುತ್ತದೆ.